ಡಿ ಸಿ ಎಮ್ಗೂ ಗೊತ್ತಿಲ್ಲ, ಅಲ್ಲ ಇವರಿಗೆ ಹೋಮ್ ಮಿನಿಸ್ಟ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ಅಲ್ಲ, ಈಗ ಸರ್, ಇದು ಈಗಿನ ಸಭೆ, ಈಗ ಈಗ ಬರ್ತಾ
ಅಲ್ಲ ಈಗ ಸರ್ ಇವತ್ತು ಇವತ್ತು ಇವತ್ತೇನಾದ್ರು ಸರ್
ಏಯ್ ಒಬ್ಬರು ಕೇಳ್ರಿ.
ಸರ್, ಈಗ ಮನೆಯಿಂದ ಬರ್ತಾ, ಈಗ ಮನೆಯಲ್ಲಿ
ಇವತ್ತು ಸಭೆ ಆಯ್ತಾ ಅಂತ ಸರ್? ಅಲ್ಲ, ಇವತ್ತೇನಾದ್ರು ಮನೇಲಿ ಸಭೆ ಆಯ್ತಾ ಈ ಸಂಬಂಧ ಅಂತ ಸರ್?
ಯಾವುದು
ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟದ್ದು
ಸಿ ಎಸ್ ಅವ್ರದ್ದು, ಗೃಹ ಮಂತ್ರಿಗಳದ್ದು, ಡಿ ಸಿ ಎಂ ಅವ್ರದ್ದು ಏನಾದ್ರು ಸಭೆ ಆಯ್ತಾ ಸರ್ ತಮ್ಮ ಜೊತೆಗೆ ಇವತ್ತು ಅಂತ? ಈ ವಿಚಾರಗಳ ಬಗ್ಗೆ ಯಾವ್ದಾದ್ರು ಸಭೆ ಆಗಿದೆಯಾ ಅಂತ ಅಷ್ಟೇ ಇವತ್ತು.
ಈಗ ಅದು ಯಾಕೆ ಬೇಕು ನಿಮಗೆ?
ಅಲ್ಲ, ಆಯ್ತಾ ಕೇಳ್ತಾ ಇರ್ತಾರೆ ಅಷ್ಟೇ.
ರೆಗ್ಯುಲರ್ ಆಗಿ ಸಭೆಗಳು ನಡೀತಲೇ ಇರ್ತವೆ, ಅಧಿಕಾರಿಗಳು ಕರೆದು ಮಾತಾಡ್ತಲೇ ಇರ್ತೀನಿ.
ಹಾ, ಅದೇ ಅದನ್ನೇ.
ಅದೇ ಸಭೆ ನಡೀತಾ ಅಂತ ಪ್ರಶ್ನೆ ಪರ್ಟಿಕ್ಯುಲರ್ ಆಗಿ ಯಾಕೆ ಕೇಳ್ತಾ ಇದ್ದೀರಿ?
ಅಲ್ಲ, ಏನಾದ್ರು ಮಹತ್ವದ ನಿರ್ಧಾರಗಳಾಗಿದ್ರೆ ಅಂತ ಅಷ್ಟೇ ಸರ್.
ಸಿ, ನಾರ್ಮಲ್ ಕೋರ್ಸ್ನಲ್ಲಿ ಸಭೆಗಳು ನಡೀತಾ ಇರ್ತವೆ. ಅದರಿಂದ ಅಧಿಕಾರಿಗಳನ್ನು ಕರೆದು ಮಾತಾಡೋದು ಇವೆಲ್ಲ ನಡೀತಾ ಇರ್ತವೆ.
ಸರ್, ಸುಹಾಸ್ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಸರ್ ಎನ್ I ಎಗೆ ಕೇಸ್ ಟ್ರಾನ್ಸ್ಫರ್ ಆಗಿದೆ ಸರ್ ಈಗ.
ಮಾಡಿದ್ವಿ.
ಮಂಗಳೂರು ಹ್ಮ್
ಈಗ ತಾನೇ ಹೇಳಿದ್ರು ಡಿ ಜಿ ಪಿ, ಈಗ ಹೇಳಿದ್ರು ಅಡ್ವೊಕೇಟ್ ಜನರಲ್ ಕೇಳಿ ಅಂತ ಹೇಳಿದ್ದೀನಿ.
ಸರ್.
ಅಡ್ವೊಕೇಟ್ ಜನರಲ್ ಕೇಳಿ ಆಮೇಲೆ ತೀರ್ಮಾನ ಮಾಡೋಣ ಅಂತ ಹೇಳಿ.
ಸರ್ ಸರ್ ಏನು ಗೊತ್ತಾ ಸರ್, ನೀವು ಸಿಟ್ಟಾದ್ರೂ ಚಿಂತೆ ಇಲ್ಲ, ಇದರಿಂದ ಒಂಚೂರು ಸ್ಟಕ್ ಮುಜುಗರ ಆಗ್ಲಿಲ್ವಾ ಸರ್ ಸರ್ಕಾರಕ್ಕೆ
ಸರ್ ಈಗ
ಯಾಕೆ ಸರ್ಕಾರ ಏನು ತಪ್ಪು ಏನು ಮಾಡದೇ ಇರೋರು ಮುಜುಗರ ಯಾಕಾಗತ್ತೆ?
ಇಡೀ ಪ್ರಕರಣ ಸಂಬಂಧ?
ಅಲ್ಲ ಸರ್, ಎಂಟ ಈ
ಅಲ್ಲ, ಓವರ್ ಆಲ್ ಸರ್,
ಅಲ್ಲಲ್ಲ ಅಲ್ಲ, ಓವರಾಲ್
ಓವರ್ ಆಲ್ ಈ
ಸರ್ಕಾರಕ್ಕೆ ಅಂತಲ್ಲ ಸರ್, ರಾಜ್ಯದಕ್ಕೆ
ಓವರಾಲ್
ಇನ್ಸಿಡೆಂಟ್ ಇಲ್ಲ ಸರ್.
ರಾಜ್ಯಕ್ಕೆ
ಈ ಇನ್ಸಿಡೆಂಟ್
ನೋಡಪ್ಪ, ಯಾರು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ, ಗೊತ್ತಾಯ್ತಾ?
ಯಾಕಂದ್ರೆ ರಾಜ್ಯದಲ್ಲಿ ಹಿಂಗಾಯ್ತು ಅಂತೇಳಿ.
ಸರ್ಕಾರಕ್ಕೆ ಮುಜುಗರ.
ಅಲ್ಲ, ಸರ್ಕಾರ ಅಲ್ಲ ಸರ್,
ಹಾಗಾದರೆ ಇದರಲ್ಲಿ ರಾಜೀನಾಮೆ ಕೊಟ್ರಾ?
ಯು ಪಿನಲ್ಲಿ
ಕುಂಭಮೇಳದಲ್ಲಿ ಇದು ಮಾಡಿದವರು ಒಂದು ಸೇತುವೆ ಬಿದ್ದೋಯ್ತು, ಅವತ್ತೇ ಕಟ್ಟಿದ ದಿನನೇ ಇನಾಗ್ರೇಷನ್ ಮಾಡಿದೆ, ನೂರಾರು ಜನ ಸತ್ತೋದ್ರು. ಆಗ ಮಾಡಿದ್ರ? ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟ್ರು? ನೀವೆಲ್ಲ ಕೇಳಿದ್ರ? ಹಾಂ, ಕುಂಭಮೇಳದಲ್ಲಿ ಐವತ್ತರವತ್ತು ಜನ ಸತ್ತೋದ್ರು, ಕೇಳಿದ್ರ ನೀವು? ಅವ್ರು ರಾಜೀನಾಮೆ ಕೊಟ್ರ? ಬಿ ಜೆ ಪಿಯವ್ರು ಕೇಳಿದ್ರ? ಓಲಿ
ಬಟ್ ಇಲ್ಲಿ
ಕುಮಾರಸ್ವಾಮಿ ಕೇಳಿದ್ರ?
ಸರ್ ಏನು ಗೊತ್ತಾ ಸರ್, ಸರ್
ಬಟ್ ಇಲ್ಲಿ ಕೇಂದ್ರ ಸಚಿವರು ಎಲ್ಲರೂ ಇಡೀ ಸರ್ಕಾರದ ಇಮೇಜ್ ಹೋಗಿದೆ ಮತ್ತು ಬೆಂಗಳೂರದ ಇಮೇಜ್ ಕಡಿಮೆ ಆಗ್ತಾ ಇದೆ ಈ ಘಟನೆಯಿಂದ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ, ಸೋಮಣ್ಣ, ಶೋಭಾ ಕರಂದ್ಲಾಜೆ.
ನೋಡಪ್ಪ, ಬಿ ಜೆ ಪಿಯವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನನಗೆ ಇವು ಯಾವೂ ಕೂಡ ಗೊತ್ತು. ನನ್ನನ್ನು ಕರೆದ್ರು, ಚೀಫ್ ಸೆಕ್ರೆಟರಿ ಹೇಳಿದ್ರು ನನಗೆ, ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಸರ್, ನೀವು ಬರ್ಬೋದು ಅಂತ ಹೇಳಿದ್ರು. ಆಯಿತು ಮಾಡಿ ಅಂತ ಹೇಳಿದೆ, ಓಕೆ ಅಂತ. ಬಟ್ ಕ್ರಿಕೆಟ್ ಅಸೋಸಿಯೇಷನ್ನವರು ಕರೆದ್ರು ನನಗೆ. ನನಗೆ ಇಲ್ಲಿ ಕರೀಲಿಲ್ಲ, ಸ್ಟೇಡಿಯಮ್ಗೆ ಕರೀಲಿಲ್ಲ, ವಿಧಾನಸೌಧಕ್ಕೆ ಕರೆದ್ರು.
ವಿಧಾನಸೌಧಕ್ಕೆ
ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ.
ಬಟ್ ಒಂದಿನ ಟೈಮ್ ತಗೊಂಡು ಮಾಡಿ ಸರ್
ಸರ್ ನಮಗೆ
ನನಗೆ ಗೊತ್ತಾದದ್ದು ಐದು ಮುಕ್ಕಾಲಿಗೆ ಸತ್ತೋಗಿದ್ದಾರೆ ಅಂತ ಗೊತ್ತಾದ್ದು.
ಆಗ್ತಿರೋದು.
ಸ್ಟ್ಯಾಂಪೀಡ್ ಆಗಿದೆ, ಐದು ಮುಕ್ಕಾಲಿಗೆ ಗೊತ್ತಾದ್ದು.
ಸರ್ ನಮಗೆ
ಆಕು ಆಕ್ಚುಲಿ ಮೂರು ಐವತ್ತಕ್ಕೇ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ ಸತ್ತಿರೋದು.
ಅದು ಲೇಟಾಗಿ ತಿಳಿಸಿದ್ರು ಅದು.
ಅದು ನನಗೆ ಗೊತ್ತಾದ್ದು ಐದು ನಲವತ್ತೈದಕ್ಕೆ.
ಮುಕ್ಕಾಲು, ಐದು ನಲ್ವತ್ತೈದು ಮುಕ್ಕಾಲು.
ಐದು ನಲವತ್ತೈದಕ್ಕೆ ಬರ್ಕೊಳ್ಳಿ ಕರೆಕ್ಟಾಗಿ. ನನಗೆ ಅಲ್ಲಿವರೆಗೆ ಸ್ಟ್ಯಾಂಪೀಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ.
ನಮಗೆ ಈ ಅಂದ್ರೆ ನಿಮ್ಮಿಂದಲೇ ವಿಚಾರಗಳ ಮುಚ್ಚಿಡೋ ಕೆಲಸ ಮಾಡ್ಬಿಟ್ಟಿದ್ದಾರೆ.
ಯಾಕೆ ಸರ್ ಯಾಕೆ ಸರ್ ಮುಚ್ಚಿಟ್ರು
ಆ
ನಿಮ್ಮಿಂದಲೇ ಕೆಲವು ವಿಚಾರ ವಿಚಾರಗಳು ಮುಚ್ಚಿಡೋ ಕೆಲಸ ಮಾಡ್ಬಿಟ್ಟಿದ್ದಾರೆ.
ನನ್ನ ಹಿಂದೆ ಮಾಡಿದ ಸಿ ನಾ
ಅಲ್ಲ ಅಲ್ಲ ಮುಚ್ಚಿಟ್ಟಿದ್ದಾರೆ
ಮುಚ್ಚಿಡ್ತಾ ಇದಾರಂತೆ
ನಾರ್ಮಲ್ ಕೋರ್ಸ್ನಲ್ಲಿ ಮಾಡಿದ್ದಾರೆ.
ಅಲ್ಲ, ಬಟ್ ಟೂ ಅವರ್ಸ್ ಹೇಳಿಲ್ಲ.
ಅಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ.
ಸರ್. ಈ ಈ ಘಟನೆ ಆಗಲೇಬಾರ್ದಾಗಿತ್ತು. ಪರ್ಟಿಕ್ಯುಲರ್ಲಿ ಸಿದ್ದರಾಮಯ್ಯನವರು, ಅಲ್ಲ ಸಿದ್ದರಾಮಯ್ಯನವರು, ಅಲ್ಲ ಒಂದು ನಿಮಿಷ ಸರ್,
ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು. ಎಲ್ಲಿ ಸಂಭವಿಸಿರೋದು? ಕ್ರಿಕೆಟ್ ಸ್ಟೇಡಿಯಂ ಹತ್ರ. ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ.
ಬಟ್ ನಮಗೆ ವೈಯಕ್ತಿಕವಾಗಿ ನಿಮ್ಮ ಆಡಳಿತದಲ್ಲಿ
ಸರ್? ಇನ್ನೊಂದು ಇರೋ ಒಂದು ನಿಮಿಷ ಸರ್,
ಏ ಕೇಳೆ ಒಬ್ಬ,
ಸರ್ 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 ಒಂದು ನಿಮಿಷ ಸರ್
ಭಾಳ ದಿನದಿಂದ ಸರ್ ಕ್ರಿಕೆಟ್ ಸ್ಟೇಡಿಯಂನ ಬೆಂಗಳೂರಿಂದ ಹೊರಗಡೆ ಹಾಕ್ಬೇಕು ಅಂತ ಅಂದ್ಬಿಟ್ಟು ಒಂದು ಡಿಮ್ಯಾಂಡ್ ಇದೆ ಸರ್. ಅದು ಚಿಕ್ಕದು, ಅದನ್ನ ಯಾಕಂದ್ರೆ ಈ ಥರ ಘಟನೆಗಳು ಮ್ಯಾಚ್ ಆದಾಗ ಆದ್ರೆ ಏನು ಸರ್?
ಅದನ್ನು ಪರಿಶೀಲನೆ ಮಾಡ್ತೀವಿ. ಬೇರೆ ಬೇರೆ ಜಾಗ ಎಲ್ಲ ನೋಡಬೇಕಲ್ಲ.
ಸರ್ ವ್ಯಕ್ತಿಗತವಾಗಿ ನಿಮ್ಮ ಆಡಳಿತದಲ್ಲಿ ಈ ಥರದೊಂದು ಘಟನೆ ಆಗಬಾರ್ದಾಗಿತ್ತು ಅನ್ನುವಂಥದ್ದು ನಮಗಿರುವಂಥದ್ದು.
ಬಟ್ ನಮ್ಗೆ ಹೆಂಗಾರೆ ನಿಮ್ಮ ಕಾಲಾವಧಿಯಲ್ಲಿ ಹಿಂಗ ಆಯ್ತಲ್ಲ ಅಂತ.
ನಿಮ್ಮ ಯಾರು ಯಾರು ಯಾರ ಅವಧಿಯಲ್ಲಿ ಆಗಬಾರ್ದು, ನಿಮ್ಮ ಆಡಳಿತದಲ್ಲಂತೂ ಆಗಲೇಬಾರ್ದಾಗಿತ್ತು.
ಬಿ ಜೆ ಪಿಯವ್ರ ಕಾಲದಲ್ಲಿ ಆಗ್ಬೋದಾ?
ಅಲ್ಲ, ನಿಮ್ಮ ಆಡಳಿತದಲ್ಲಿ ಆಗಬಾರ್ದಾಗಿತ್ತು ನಮಗೆ ನಮಗೆ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನಿಮ್ಮಂಥವ್ರ ಆಡಳಿತದಲ್ಲಿ ಆಗಬಾರ್ದು.
ಅಲ್ಲಿ ನಮ್ಮ ನಮ್ಮ ಆಡಳಿತ ಇರಲಪ್ಪ, ಬಿ ಜೆ ಪಿಯವ್ರ ಕಾಲದಲ್ಲಿ ಆಗ್ಬೋದಾ?
ಯಾರ ಕಾಲದಲ್ಲೂ ಆಗ್ಬಾರ್ದು.
ಅಲ್ಲ, ಯಾರ ಘಟನೆ ಆಗಬಾರ್ದು, ನಿಮ್ಮ ಅವಧಿಯಲ್ಲಂತೂ ಆಗಬಾರ್ದು ಆಗಬಾರ್ದು.
ಹಾಂ, ಯಾರ ಕಾಲದಲ್ಲೂ ಆಗಬಾರ್ದು, ನಮ್ಮ ಕಾಲದಲ್ಲೂ ಆಗಬಾರ್ದು.
ಅಲ್ಲ, ಆಗಾಗ ಬೇಸರ ಇದೆಯಾ ಅಂತ ತಮಗೆ ಕೇಳ್ತಾರೆ.
ಆ ಇಲ್ಲೇ ನೋಡಪ್ಪ, ನಾನೀಗಾಗಲೇ ಇದು ಆಗಬಾರ್ದು ಅಂತ ಹೇಳಿದ್ದೀನಿ ನಾನು, ಆಗಬಾರ್ದು ಅಂತ ಹೇಳಿದ್ದೀನಿ ನಾನು.
ಆಗಾಗ ಬೇಸರ ಕಾಣ್ತಾ ಇದೆಯಾ ಈ ಹನ್ನೊಂದು ಜನ ಸಾವು? ಹಾಂ,
ಪದೇ ಹದಿನೇ ಹದಿನೇ ಪ್ರಶ್ನೆ ಕೇಳಿದ್ರೆ
ಅಲ್ಲ, ನಾ ಕೇಳ್ತಿರೋದು ಬೇಸರ, ಯಾಕಂದ್ರೆ ನಿಮ್ಗೆ ಯಾಕಂದ್ರೆ ನಲವತ್ತೈದು ವರ್ಷ ರಾಜಕಾರಣ ಮಾಡಿರೋರು ಸರ್,
ಬೇ ಪುನಃ ಹದಿನೇ ಪದ ಬೇರೊಂದು ರೀತಿಯಲ್ಲಿ ಕೇಳಿ ಆಗಬಾರ್ದು. ಪುನಃ I repeat I repeat I reiterate,
ನಿಮ್ ಗೌರ್ಮೆಂಟ್ ಬ್ಲ್ಯಾಕ್ ಮಾರ್ಕ್ ಅಲ್ವಾ ಸರ್ ಇದೊಂಥರ?
ನೋವಾಗಿದೆಯಾ ಅಂತ.
ಆಗಬಾರ್ದಾಗಿತ್ತು. ಇದು ಅಹಿತಕರ ಘಟನೆ, ಇಂಥ ಘಟನೆ ಆಗಬಾರ್ದಾಗಿತ್ತು.
ನೋವಾಗಿದೆ ಸಿದ್ದರಾಮಯ್ಯ ಸರ್ಗೆ, ನೋವಾಗಿದೆ ಸಿದ್ದರಾಮಯ್ಯ ಸರ್ಗೆ,
ನಾನು ನಾನು ಚೀಫ್ ಮಿನಿಸ್ಟರ್ ಆದಮೇಲೆ ಇಂಥ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ, ನಡೆದಿದೆ. ಇದು ಅಧಿಕಾರಿಗಳ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ.
ಬ್ಲ್ಯಾಕ್ ಮಾರ್ಕ್ ಅಲ್ವಾ ಸರ್ ಅಂತ?
ವೈಯಕ್ತಿಕವಾಗಿ ನೋವಾಗಿದೆ ತಮಗೆ, ವೈಯಕ್ತಿಕವಾಗಿ ನೋವಾಗಿದೆ ವಿಚಾರ.
ಆ ಪುನಃ ಅದನ್ನೇ ಕೇಳಿದ್ರೆ ಏನೇ, ನಿನಗೆ ನೋವಾಗಿಲ್ವಾ?
ಪುನಃ ಅದೇ ಅಲ್ಲ ಸರ್, ಅಲ್ಲ ಸರ್, ಹಂಗಲ್ಲ ಸರ್, ನಮಗೆ ನೋವಾಗಿದೆ ಅದಕ್ಕೆ.
ನನಗೂ ನೋವಾಗಿದೆ,
ಹಾಂ
ಸರ್, ಈಗ ದಸರಾದ್ದು ಎಕ್ಸ್ಪೆಂಡಿಚರ್ ಲಿಸ್ಟ್
ಎಲ್ರಿಗೂ ನೋವಾಗಿದೆ.
ಹಾಂ
ನಾನು ನೀನು ಒಬ್ಬನಿಗೆ ಅಲ್ಲ, ಎಲ್ರಿಗೂ ನೋವಾಗಿದೆ, ಇಡೀ ಸರ್ಕಾರಕ್ಕೆ ನೋವಾಗಿದೆ.
ಹಾಂ ಸರ್,
ಬ್ಲ್ಯಾಕ್ ಮಾರ್ಕ್ ಅಲ್ವಾ ಸರ್ ಇದು?
ಬಟ್ ಎಲ್ಲೋ ಒಂದು ಸರ್, ಎಲ್ಲೋ ಒಂದು ಕಡೆ ಪೊಲೀಸ್ ಕಮಿಷನರ್ನ ಬಲಿಪಶು ಮಾಡೋದು ಅಂತ ಅಂದ್ಬಿಟ್ಟು ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, BJP platforms ಅಲ್ಲಿ.
ನಾನು it is not correct. ಈಗ ಪೊಲೀಸ್ ಕಮಿಷನರ್ ಒಬ್ಬರೇ ಎಲ್ಲ ಸಸ್ಪೆಂಡ್ ಆಗಿದ್ದಾರೆ, ಐದು ಜನ ಸಸ್ಪೆಂಡ್ ಆಗಿದ್ದಾರೆ. ಇಂಟೆಲಿ ಇಂಟೆಲಿಜೆನ್ಸ್ನವ್ರನ್ನ ಬದಲಾವಣೆ ಮಾಡಿದ್ದೀವಿ. ಆಮೇಲೆ ಗೋವಿಂದರಾಜು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿನ ರಿಮೂವ್ ಮಾಡಿದ್ದೀವಿ. ಗೊತ್ತಾಯ್ತಾ? ನಾವು ಸೀರೀಸ್ ಆಫ್ ಕ್ರಮ ತಗೊಂಡಿದ್ದೀವಿ, ಒಬ್ಬರನ್ನೇ ಮಾಡಿಲ್ಲ. ಪೊಲೀಸ್ ಕಮಿಷನರ್ ಒಬ್ಬರನ್ನೇ ಮಾಡಿದ್ದೀವ? ಹಾಂ, ಅಡಿಷನಲ್ ಕಮಿಷನರ್ ಪೊಲೀಸ್, ಆಮೇಲೆ D C P, A C P, inspector ಎಲ್ಲರನ್ನೂ ಮಾಡಿದ್ದೀವಿ.
ಇದು ಎರಡು ವರ್ಷ ಸಂಭ್ರಮದಲ್ಲಿ ಇದ್ದವ್ರಿಗೆ ಒಂಥರ ಬ್ಲ್ಯಾಕ್ ಮಾರ್ಕ್ ಆಗಲಿಲ್ವ?
ಹಾಂ,
ಎರಡು ವರ್ಷ ಸಂಭ್ರಮದಲ್ಲಿ ಬ್ಲ್ಯಾಕ್ ಮಾರ್ಕ್ ಆಗಲಿಲ್ವ
ಹೆಂಗೆ ಬ್ಲ್ಯಾಕ್ ಮಾರ್ಕ್? ಪುನಃ ಅದು ಇನ್ನೊಂದು ಸಾರಿ
ಅಲ್ಲ, ಈ ಘಟನೆ ಸರ್, ಯಾಕಂದ್ರೆ
ಈ ಘಟನೆ?
ಬ್ಲ್ಯಾಕ್ ಮಾ ಈಗ ನಾವು ತಪ್ಪು ಮಾಡಿದರೆ ತಪ್ಪು ಮಾಡಿದ್ದು ಅಂತ ಒಪ್ಕೋಬೋದು.
ಈ ಘಟನೆ ಸರ್
ನಾವು ತಪ್ಪೇ ಮಾಡಿಲ್ವಲ್ಲ? ಹಾಂ, ನಾವು ತಪ್ಪು ಮಾಡಿಲ್ಲ, ಆದರೆ ಘಟನೆ ನಡೀಬಾರ್ದಾಗಿ.
ಹೈಕಮಾಂಡ್ ಏನಾರು ಕೇಳಿದಾರೆ ಸರ್? ವರದಿ ಏನಾರು ಕೇಳಿದಾರೆ ಸರ್ ಹೈಕಮಾಂಡ್ ಈ ಬಗ್ಗೆ?
ಹಾಂ, ಸುಳ್ಳು ಅದು, ಯಾರು ಕೇಳಿಲ್ಲ.
ಸರ್, ಈಗ ದಸರಾದ್ದು ಇದು ಇದು ಬರಲಿಲ್ಲ ಸರ್.
ಸರ್, ಬಿಜೆ ಬಿಜೆಪಿಯವರು ಪ್ರೊಸೆಷನ್ಗೆ ಅವಕಾಶ ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ರು, ಅದಾದ ನಂತರ ಬೇಡ ಅಂತ ಹೇಳಿದ್ರು.
ನೋಡಿ, ಅದೆಲ್ಲ ಲೆಟರ್ ಇದೆಯಲ್ಲ, ಪ್ರಭಾಕರ ಇಲ್ಲ, ನೋಡಿಲ್ಲಿ, ಇದು ಬಿ ಜೆ ಪಿಯವರು ಇದು ಬರ್ದಿದ್ಯಾ ನೀನು?
ಹ್ಞೂ ಸರ್, ಹ್ಞೂ ಸರ್, ತೋರಿಸಿದ್ದೀವಿ ತೋರಿಸಿದ್ದೀವಿ ಸರ್, ತೋರಿಸಿದ್ದೀವಿ ಅಲ್ಲ, ಕೇಳ್ತಾ ಇದ್ದು ಕೇಳ್ತಾ
ಇದು ಹೇಳಿದ್ಯಾ? ಮತ್ತೆ ಅದನ್ನ ಕೇಳೇ ಇಲ್ಲ ನನಗೆ.
ಅಲ್ಲ, ಅದನ್ನೇ
ಇದ್ದೀವಿ,
ಏ ಬರೀ
ತೋರಿಸಿದ್ವಿ
ತೋರಿಸಿದ್ದೀವಿ ಸರ್, ತೋರಿಸಿದ್ದೀವಿ ಸರ್.
ಇದನ್ನೇ ಕೇಳ್ತಾ ಇದೆಯಾ? ನಿಮ್ಗೆ ಬೇಸರ ಆಗಿದೆಯಾ? ನಿಮಗೆ ನೋವಾಗಿದೆಯಾ?
ಸರ್ ಅದೇ ಇಂಪಾರ್ಟೆಂಟ್ ಅಲ್ಲ ಸರ್, ಒಬ್ಬ ಚೀಫ್ ಮಿನಿಸ್ಟರ್.
ನಿಮಗೆ ಇದಾಗಿದೆಯಾ? ಇದು ನೋಡಪ್ಪ, ಇದು ಯಾರು ಹೇಳಿರೋದು ಇದು?
ಹಾಂ ಹಾಂ ಚೀಫ್ ಮಿನಿಸ್ಟರ್ ಹ್ಞೂ ಸರ್, ನೋಡಿದ್ದೀವಿ, ಸುದ್ದಿ ಮಾ ಅದನ್ನು ಮಾಡಿದ್ದೀವಿ, ಅದನ್ನು ಸುದ್ದಿ ಮಾಡಿದ್ದೀವಿ.
ಹಾಂ, ಅದು ಸುದ್ದಿ ಮಾಡಿದ್ವಿ, ಬರೀ ಸುದ್ದಿ ಮಾಡಿದ್ಯಾ ಅಷ್ಟೇ.
ಹ್ಞೂ ಸರ್, ಸರ್ ತೋರಿಸ್ತಾ ಇದ್ದೀವಿ ಸರ್ ರೆಗ್ಯುಲರ್ ಆಗಿ ಸರ್, ರೆಗ್ಯುಲರ್ ತೋರಿಸ್ತಾ ಇದ್ದೀವಿ ಸರ್.
ದಿನಾ ಬರ್ದಿದ್ದೀಯ, ತೋರಿಸಿದ್ಯಾ? ಎಲ್ಲಿ ತೋರಿಸಿದ್ಯಾ? ನೋಡಪ್ಪ, ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ.
ಹಾಂ,
ಯಾರು ಹೇಳ್ತಾ ಇರೋದು? B J P Karnataka. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಯಾರು ಹೇಳಿರೋದು?
B J P
ಈಗೇನು ಹೇಳ್ತಾ ಇದ್ದಾರೆ? ಇದು ಹೇಳ್ತಾ ಇದ್ದಾರಾ?
ಇಲ್ಲ ಒಂದಿದೆ, ಇಲ್ಲ ಒಂದಿದೆ.
ಆ ನಮ್ಮ ನೆಚ್ಚಿನ ಆಟಗಾರರನ್ನು ಅತೀ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್.
ಅಭಿಮಾನ
ಯಾರು ಹೇಳಿರೋದು?
ಬಿಜೆಪಿ.
ಬಿಜೆಪಿ ಕರ್ನಾಟಕ.
ಆ ಹೌದಾ?
B J P Karnataka
ನೀವು ಇದನ್ನ ಒತ್ತಿ ಹೇಳೋದೇ ಇಲ್ಲ. ಇದನ್ನು ಒತ್ತಿ ಹೇಳಪ್ಪ
ಹೇಳ್ತಾ ಇದ್ದೀವಿ ಸರ್, ಹೇಳ್ತಾ ಇದ್ದೀವಿ
ಸರ್, ಈಗ
ಮೊದಲು.
ಸರ್. ಇದೊಂದು
ದಸರಾದ್ದು ಇದು ಬರಲಿ
ಒಂದು ವೇಳೆ ಒಂದು ವೇಳೆ ಬಿ ಜೆ ಪಿಯವರಿಗೆ ಮಾಡಿ ವಿಧಾನಸೌಧದ ಮುಂದುಗಡೆ ಮಾಡಿ ಮಾಡಿ ಅಂತ ಹೇಳದೆ ಹೋಗಿದ್ರೆ ಬಿ ಜೆ ಪಿಯವರು ಬೇರೆ ಥರ ಬಣ್ಣ ಹಚ್ಚ ಹಚ್ಚರು. ಈಗ ಬೇರೆ ಈಗ ಈಗಿನ ಬಣ್ಣ ಹಚ್ತಿರ್ಲಿಲ್ಲ, ಬೇರೆ ಥರ ಬಣ್ಣ ಹಚ್ಚ.
ಸರ್, ಈಗ ದಸರಾದ್ದು ಎಕ್ಸ್ಪೆಂಡಿಚರ್ ಲಿಸ್ಟ್ ಬರಲಿಲ್ಲ. ಇನ್ನೊಂದು ಕೆ ಡಿ ಪಿ ಮೀಟಿಂಗ್ಗಳು ಆಗ್ತಾ ಇಲ್ಲ ಸರ್. ಈಗ ಮೈಸೂರಲ್ಲಿ ನೀವು ಮೊದಲು ತಗೊಳ್ತಾ ಇದ್ದೀರಿ, take the K D P meeting, ಅದು ಆಗ್ತಾ ಇಲ್ಲ ಸರ್.
ಹಾಂ, ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡ್ತೇನೆ, ಈಗ ತಕ್ಷಣ ಮಾಡ್ತೀವಿ.
ಅದ್ರ ಬಗ್ಗೆ ಯಾವಾಗ ಸರ್? ಮತ್ತೆ ದಸರಾದ್ದು ಯಾವಾಗ ಕೊಡ್ಬೋದು ಸರ್? ದಸ್.
thank you sir.
Thank you sir.